ಕಾಕ್ರೋಚ್, ಜಿರಳೆ, ತಿಲ್ಚೆಟ್ಟ. ಹೌಸ್ ಫ್ಲೈ, ನೊಣ, ಮಕ್ಕಿ. ಡ್ರ್ಯಾಗನ್ ಫ್ಲೈ, ಓರಿಗೆ, ವ್ಯಾಧ ಪತಂಗ್. ಮಾಸ್ಕಿಟೋ, ಸೊಳ್ಳೆ, ಮಚ್ಛರ್. ಹನಿ ಬೀ, ಜೇನುಹುಳು, ಮಧುಮಕ್ಕಿ. ಬಂಬಲ್ ಬೀ, ದುಂಬಿ, ಭಂವರ. ಕ್ರಿಕೆಟ್, ಚಿಂಬುಂಡೆ, ಝಿಂಗುರ್. ಬಟರ್ಫ್ಲೈ, ಚಿಟ್ಟೆ, ಪತಂಗ್. ಮಾತ್, ಪತಂಗ, ಫತಿಂಗ. ಸ್ಕಾರ್ಪಿಯನ್, ಚೇಳು, ಬಿಚ್ಚು. ವಾಸ್ಪ್, ಕದಿರಿಬ್ಬೆ, ತತಯ್ಯ. ಸ್ಪೈಡರ್, ಜೇಡ, ಮಕಡಿ. ಆಂಟ್, ಇರುವೆ, ಚೀಂಟಿ. ಮಿಲಿಪೇಡ್, ಝರಿ, ಕನ್ಖಜೂರ್. ಅರ್ಥ್ವರ್ಮ್, ಎರೆಹುಳು, ಕೇಂಚುವ. ಗ್ರಾಸ್ ಹಾಪರ್, ಮಿಡತೆ, ಟಿಡ್ಡ. ಬೆಡ್ಬಗ್, ತಿಗಣೆ, ಖಟ್ಮಲ್. ಬೀಟಲ್, ಜೀರುಂಡೆ, ಭೃಂಗ್. ರೈಸ್ ವೀವಿಲ್, ನುಸಿ, ಚಾವಲ್ ಕಿ ಘುನ್. ಡಂಗ್ ಬೀಟಲ್, ಸಗಣೆ ಹುಳು, ಗುಬ್ರೈಲ. ಲೀಚ್, ಜಿಗಣೆ, ಜೋಂಕ್. ಫೈರ್ ಫ್ಲೈ, ಮಿಂಚುಳ್ಳಿ, ಜುಗ್ನು.